bengaluru ಇನಲ್ಲಿ ವೃದ್ಧೆಯ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೃದ್ಧೆಯನ್ನ ಪೀಸ್ ಪೀಸ್ ಮಾಡೋಕೆ ಕಾರಣವೇನು? ನೋಡಿ, ವೃದ್ಧೆಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿದ್ದ, ಡಸ್ಟ್ಬಿನಲ್ಲಿ ಹಾಕಿದ್ದ, ಅಂದರೆ ಡ್ರಮ್ನಲ್ಲಿ ಹಾಕಿದ್ದ. ಅಂಥ ಜಿದ್ದೇನಿತ್ರಿ ಆ ವಯಸ್ಸಾದಂಥ ಜೀವದ ಮೇಲೆ? ಅಂಥ ಕೋಪ ಏನಿತ್ತು, ಅಂಥ ವೈಷಮ್ಯ ಏನಿತ್ತು ಅನ್ನೋದು. ಬಟ್ ಇಲ್ಲಿ ಗೊತ್ತಾಗ್ತಿರೋದು ಆಸ್ತಿ ವಿಚಾರಕ್ಕೆ ಕೊಲೆ ನಡೆದಿರಬಹುದು ಅನ್ನುವಂಥ ಅನುಮಾನಗಳು. ವೃದ್ಧೆ ಬಳಿ ಇತ್ತಂತೆ ಕೋಟ್ಯಾಂತರ ಮೌಲ್ಯದ ಆಸ್ತಿ. ಯಲಹಂಕ ಮತ್ತು ಉತ್ತರಹಳ್ಳಿಯಲ್ಲಿ ಪ್ರಾಪರ್ಟಿ ಇತ್ತು ಅಜ್ಜಿದು. ಆಸ್ತಿ ವಿಚಾರಕ್ಕೆ ಇತ್ತೀಚೆಗೆ ಕೋರ್ಟ್ನಲ್ಲಿ ವ್ಯಾಜ್ಯ ಕೂಡ ಇತ್ಯರ್ಥ ಆಗಿತ್ತು. ಅಜ್ಜಿ ಸ್ಥಳೀಯರ ಹತ್ರ ಹೇಳ್ಕೊಂಡಿದ್ಲಂತೆ, ನನಗೆ ಸ್ವಲ್ಪ ದಿನದಲ್ಲೇ ದುಡ್ಡು ಬರುತ್ತೆ, ಪ್ರಾಪರ್ಟಿದು ದುಡ್ಡು ಬರುತ್ತೆ, ನನಗೆ ಕೋರ್ಟಲ್ಲಿ ಜಯ ಆಗಿದೆ ಅಂತ ಅಜ್ಜಿ ಹೇಳ್ಕೊಂಡಿದ್ರು. ಬಟ್ ಈಗ ಪರಿಚಿತರೇ ಏನಾದರೂ ಈ ಕೊಲೆಯನ್ನು ಮಾಡಿಸಿದ್ದಾರಾ ಅನ್ನುವಂಥ ಅನುಮಾನ. ಸಾಕಷ್ಟು ತನಿಖೆ ಕೂಡ ನಡೀತಾ ಇದೆ ಈಗ. ಯಾಕಂದರೆ ಆತ ಪೀಸ್ ಪೀಸ್ ಮಾಡಿ ಅದನ್ನು ಯಾವ ರೀತಿ ಡ್ರಮ್ಮಲ್ಲಿ ತುಂಬಿ ಡಸ್ಟ್ಬಿನ್ ಹಾಕೋ ಥರ ಆ ಒಂದು ಕ್ರಿಯೇಟ್ ಮಾಡಿಕೊಂಡಿದ್ದ, ಅದೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ವಿಚಾರಣೆಗೆ ಒಳಪಡಿಸೋಕೆ ಮುಂದಾಗಿದ್ದಾರೆ ಪೊಲೀಸರು. ನೋಡಿ, ಅನುಮಾನ ಯಾಕೆ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ, ಆ ಅಜ್ಜಿಯನ್ನು ಕೊಲೆ ಮಾಡಿದಂಥವ್ರು ಯಾರು, ಯಾಕೆ? ಸ್ಥಳೀಯರ ಹತ್ರ ಹೇಳ್ಕೊಂಡಿದ್ಲು ಅಜ್ಜಿ, ನನಗೆ ದುಡ್ಡು ಬರುತ್ತೆ ಅಂತ. ಕುಟುಂಬಸ್ಥರಿಗೂ ಸಹಜವಾಗಿ ಗೊತ್ತಿರುತ್ತೆ. ರಕ್ತದ ಕಲೆ ಆಧರಿಸಿ ಸ್ಥಳೀಯ ಮನೆಯೊಂದಕ್ಕೆ ಡಾಗ್ ಸ್ಕ್ವಾಡ್ ಹೋಗುತ್ತೆ, ಅಂದರೆ ಶ್ವಾನ ಹೋಗುತ್ತೆ. ಅನುಮಾನದ ಮೇರೆಗೆ ಓರ್ವ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೊಲೆಯಾದ ಸ್ಥಳದ ಕೂದಲೆಳೆ ದೂರದಲ್ಲೇ ದಿನೇಶ್ ಅನ್ನುವಂಥ ವ್ಯಕ್ತಿ ವಾಸವಾಗಿದ್ದ, ಅವನನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, ಇವನೇ ಪೊಲೀಸರ ವಶದಲ್ಲಿರುವಂಥ ಆರೋಪಿ. ಬಟ್ ಈಗ ಇವನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇವನು ಯಾವುದೋ ಒಂದು ಪಾರ್ಟಿಲಿ ಕಾರ್ಯಕರ್ತನ ಗುರುತಿಸ್ಕೊಂಡಿದ್ದಾನಂತೆ. ಜೊತೆಗೆ ಒಳ್ಳೆ ಕಂಪ್ನಿಲಿ ಒಳ್ಳೆ ಹುದ್ದೆಯಲ್ಲಿ ಕೆಲಸ ಮಾಡ್ತಾನೆ. ಇತ್ತೀಚೆಗೆ ಅವ್ನು ರಿಸೈನ್ ಮಾಡಿದ್ದ, ಮನೇಲೇ ಇದ್ದಂತೆ. ಬಟ್ ಅಜ್ಜಿನ ಕೊಲೆ ಮಾಡ್ಲಿಕ್ಕೆ ಕಾರಣ ಏನು? ದಿನೇಶ ಚಿರಪರಿಚಿತನು ಕೂಡ ಹೌದನಂತೆ. ಬಟ್ ಅಲ್ಲಿ ಸ್ಥಳೀಯ ಒಬ್ಬರು ಹೇಳ್ತಾ ಇದ್ರು, ಅಜ್ಜಿ ದಿನೇಶ ಏನು ಅಷ್ಟೊಂದು ದೊಡ್ಡ ಪರಿಚಯ ಏನಲ್ಲ, ಒಂದ್ಸರಿ ಯಾವಾಗೋ ಹಸಿವಂತಂದಾಗ ಇಡ್ಲಿ ಏನೋ ಕೊಟ್ಟಿದ್ರು ಅಜ್ಜಿ ಅಂತ ಹೇಳ್ತಿದ್ರು ಅಷ್ಟೇ, ಅಲ್ಲಿಯ ಸ್ಥಳೀಯರ ಮಾಹಿತಿ ಪ್ರಕಾರ. ಬಟ್ ಈಗ ಆತ ಅತ್ಯಾಪ್ತನೆ ಅನ್ನೋದು ಕೂಡ ವಿಚಾರಣೆ ವೇಳೆ ಗೊತ್ತಾಗ್ತಾ ಇದೆ. ಸಿಸಿಟಿವಿಯಲ್ಲಿ ಸರಿಯಾಗಿದೆಯಂತೆ ಹಂತಕನ ಸಂಪೂರ್ಣ ಚಿತ್ರಣ. ಕೃತ್ಯದ ನಂತರ ಮೃತದೇಹವನ್ನ ಬಿಸಾಡೋಕೆ ಈ ಹಂತಕ ಪರದಾಡಿದ್ದಾನೆ. ಸಿಸಿಟಿವಿಯಲ್ಲಿ ಕಂಪ್ಲೀಟ್ ಆಗಿ ಸರಿಯಾಗಿದೆಯಂತೆ ಈ ಹಂತಕ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡೋದು. ಈ ಕೃತ್ಯದ ನಂತರ ಮೃತದೇಹವನ್ನ ಬಿಸಾಡೋಕೆ ಹಂತಕ ಪರದಾಡ್ಬಿಟ್ಟಿದ್ದಾನೆ. ದೇಹವನ್ನ ಡಿಸ್ಪ್ಯಾಚ್ ಮಾಡೋಕೆ ಎಂಥ ಖತರ್ನಾಕ್ ಪ್ಲಾನ್ ಮಾಡಿದ್ದ ಗೊತ್ತಾ ಇವನು? ಮೊದಲು ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿದ್ದಾನೆ. ಅದಾದ ಮೇಲೆ ಸಣ್ಣದಾದ ಡ್ರಮ್ನಲ್ಲಿ ಕಸ ತುಂಬೋ ರೀತಿ ಕವರ್ನಲ್ಲಿ ತುಂಬಿದ್ದಾನೆ. ಅಂದರೆ ಡ್ರಮ್ ತುಂಬಿದ್ದಾನೆ ಇವನು, ಏನೋ ಒಂದು ಕಸ ಎಸೆಯೋಕೆ ಹೋಗ್ತಾ ಇದ್ದಾನೆ ಅನ್ನೋ ಥರ. ರಾತ್ರಿ ಇಡೀ ಏನು ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ ಅವನಿಗೆ. ಮನೆ ಒಳಗಡೆ ಬರ್ತಾನೆ, ಹೊರಗಡೆ ಬರ್ತಾನೆ, ಆ ಕಡೆ ಈ ಕಡೆ ನೋಡ್ತಾನೆ, ಗಾಡಿಗಳು ಓಡಾಡ್ತಿದೆಯಾ, ಜನರು ಇದ್ದಾರಾ, CCTV ಇದೆಯಾ, ಅವನ ಚಲನವಲನ ನೋಡಿದ್ರೆ ಗೊತ್ತಾಗ್ತಿತ್ತು ಇವನೇನೋ ಒಂದು ಮಾಡಿದಾನೆ ಅಂಥೇಳಿ. ಪೊಲೀಸರು ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆನ ನಡೆಸ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಬೀದಿ ದೀಪವನ್ನು ಕೂಡ ಇವನೇ ಆಫ್ ಮಾಡಿದ್ನಂತೆ ಅವತ್ತು.
ಇದು ಬಹುಶಃ ನಿನ್ನೆ ಆಗಿದೆ. ನಾನು ಈಗ ಈ ಸ್ಪಾಟ್ಗೆ ಬಂದು ಪರಿಶೀಲನೆ ಮಾಡಿದ್ದೇನೆ. ನಮ್ಮ ಅಧಿಕಾರಿಗಳು ಎಲ್ಲ DCP ಮತ್ತೆ ಎಲ್ಲ ಹಿರಿಯ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಇಲ್ಲಿ ಬಹುಶಃ ಒಬ್ಬ ವೃದ್ಧೆ, ಸುಮಾರು 65 ವರ್ಷ ಪ್ರಾಯ, ಅವರ ಕೊಲೆ ಆಗಿದೆ. ಮತ್ತೆ ಬಾಡಿಯನ್ನು ಇಲ್ಲಿ ಒಂದು ಪಕ್ಕದಲ್ಲೇ ಬಿಸಾಡಿದ್ದಾರೆ ಅವರು. ಸೊ ಇದರ ಬಗ್ಗೆ ಏನೇನು ತನಿಖೆ ಮಾಡಬೇಕಾಗಿದೆ. ನಮ್ಮ ಸೋಕೋ ಟೀಮ್, ಸೈಂಟಿಫಿಕ್ ಆಫೀಸರ್ಸ್ ಮತ್ತೆ ನಾವು ಎಲ್ಲ we are doing a investigation. ಇದರ ಬಗ್ಗೆ ಸೂಕ್ತ ತನಿಖೆಯನ್ನು ಮಾಡಿ ಶೀಘ್ರಾತಿ ಶೀಘ್ರವಾಗಿ ಯಾರು ಇದಕ್ಕೆ ಯಾರು ಆರೋಪಿತರು ಇದ್ದಾರೆ ಅವರಿಗೆ ನಾವು ಬಂಧನ ಮಾಡ್ತೇವೆ. ಮತ್ತೆ ಸೂಕ್ತ ತನಿಖೆ ಈ ಮರ್ಡರ್ಗೋಸ್ಕರ ನಾವು ಮಾಡ್ತಾ ಇದ್ದೇವೆ. ಅವರು ಇಬ್ರು ಮೂರು ಜನ ಜೊತೆಗೆ ವಾಸ ಇದ್ರು. ತಮ್ಮ ಡಾಟರ್ಸ್ ಮತ್ತೆ ಕೆಲವು ಫ್ಯಾಮಿಲಿ ಮೆಂಬರ್ಸ್ ಇದ್ರು ಅಲ್ಲಿ. ಅವರು ಕೂಡ ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಸೊ ಅವರು ಗುರ್ತಿ ಆಗಿದ್ದಾರೆ. ಸೊ ಈಗ ನೆಕ್ಸ್ಟ್.
ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಈ ವೃದ್ಧೆ ಕೊಲೆ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ತೆಗೆದುಕೊಳ್ತಾ ಹೋಗ್ತಾ ಇದೆ. ಅಂದ್ರೆ ಈಗ ದಿನೇಶ್ ಮೇಲೆ ಅನುಮಾನ ಬರಲಿಕ್ಕೆ ಕಾರಣ ಏನು, ಅದರ ಜೊತೆಗೆ ಅಷ್ಟು ಅಮಾನುಷವಾಗಿ ಕೊಲೆ ಮಾಡಲಿಕ್ಕೆ ಅಂತಹ ಒಂದು ಬಲವಾದ ಕಾರಣ ಆದರೂ ಏನಿತ್ತು, ಏನೆಲ್ಲ ಗೊತ್ತಾಗ್ತಾ ಇದೆ?
ಪ್ರಭು, ಏನು ಸುಶೀಲಮ್ಮ ಹತ್ಯೆ ಏನಾಗಿದೆ, ಹತ್ಯೆಗೆ ನಿಖರವಾದ ಇನ್ನೂ ಕೂಡ ಕಾರಣ ಮಾತ್ರ ತಿಳಿದು ಬಂದಿದೆ. ಬರ್ಬರವಾಗಿ ಭೀಕರವಾಗಿ ಹತ್ಯೆಯನ್ನ ಮಾಡಿರುವಂತದ್ದು. ಹತ್ಯೆ ಮಾಡಿ 2-3 ದಿನಗಳಾಗಿದೆ. ಏನು ಆತ ಸುಶೀಲಮ್ಮ ವೃದ್ಧನ ಹತ್ಯೆ ಮಾಡಿದ ಬಳಿಕ ತುಂಡು ತುಂಡಾಗಿ ಆಕೆ 4-5 ಭಾಗಗಳಾಗಿ ಕತ್ತರಿಸಿರುವಂತದ್ದು. ಕತ್ತರಿಸಿ ನಂತರ ಅದನ್ನ ಡ್ರಮ್ ನಲ್ಲಿ ಹಾಕಿ ಒಂದು ಪಾಳು ಬಿದ್ದ ಮನೆಯ ಪಕ್ಕದಲ್ಲಿ ಇಟ್ಟಿರುವಂತದ್ದು. ಸೊ ಯಾವಾಗ ಬಾಡಿ ಡಿಕಂಪೋಸ್ ಆಗ್ಲಿಕ್ಕೆ ಶುರು ಆಗುತ್ತೆ, ಅದ್ರ ಸ್ಮೆಲ್ ಬರ್ಲಿಕ್ಕೆ ಶುರು ಆಗುತ್ತೆ. ಇದನ್ನು ಗಮನಿಸಿದಂತ ಸ್ಥಳೀಯರು ನಂತರ ಹೋಗಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಮೃತದೇಹ ಇರುವುದು ಪತ್ತೆ ಆಗಿದೆ. ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆದ್ರೆ ಘಟನೆಗೆ ಏನು ನಿಖರವಾದ ಕಾರಣ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟ ಇಲ್ಲ. ಆದ್ರೆ ಸುಶೀಲಮ್ಮಂಗೆ ಎಲ್ಲಾ ಆಯಾಮದಲ್ಲಿ ಅಂದ್ರೆ ಆರ್ಥಿಕ ಕೂಡ ಅವರು ಸಬಲರಾಗಿದ್ರು, ಮತ್ತೆ ಅವರ ಮಕ್ಕಳು ಕೂಡ ಜೊತೆಯಲ್ಲೇ ಇದ್ರು. ಚಿಕ್ಕ ಮಗಳು ಇರ್ಬೋದು, ಮಗ ಇರ್ಬೋದು, ಎಲ್ರು ಕೂಡ ಅಕ್ಕಪಕ್ಕದಲ್ಲೇ ಇದ್ರು ಅನ್ನೋ ಮಾಹಿತಿ ಇರುವಂತದ್ದು. ಮತ್ತೆ ಆಕೆ ಕೂಡ ಸುಶೀಲಮ್ಮ ಕೂಡ ಸಭ್ಯಸ್ಥೆ ಅಂತೇಳಿ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಘಟನೆ ಪ್ರಮುಖವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ಕೂಡ ತಲೆ ಕೆಡಿಸ್ಕೊಂಡಿರುವಂತದ್ದು. ಸದ್ಯ ಪ್ರಕರಣ ದಾಖಲು ಮಾಡ್ಕೊಂಡು ಕೆಆರ್ ಪುರಂ ಪೊಲೀಸ್ ತನಿಖೆ ನಡೆಸ್ತಾ ಇದ್ದಾರೆ. ಸ್ಥಳೀಯವಾಗಿ ಸಾಕಷ್ಟು ಆಸ್ತಿ ಕೂಡ ಇತ್ತು ಅಂತ ಹೇಳೋದು. ಅದರ ಜೊತೆ.
Thank you Santosh ಮಾಹಿತಿಗಾಗಿ.